ಹಲೋ ಫ್ರೆಂಡ್ಸ್, ಮತ್ತೆ ನನ್ನ ಚಾನಲ್ಗೆ ಸ್ವಾಗತ ಎಲ್ಲರಿಗೂ. ತುಂಬ ದಿನದಿಂದ ತಲೆ ಮಾಂಸದ ಸಾರು ತಿನ್ನಬೇಕು ಅಂತ ಅನಿಸ್ತಾಯಿತ್ತು. ಸೊ ಯಾಕೆ ಇವತ್ತು ಮಾಡಬಾರ್ದು? ಇದನ್ನು ಒಮ್ಮೆ ನೀವು ಒಂದು ಸಾರಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ನಾನು ನೋಡ್ಸಿರೋ ಥರ ಫಸ್ಟು ಒಂದು ಬಾಣಲಿಗೆ ಈರುಳ್ಳಿ, ಒಂದು ದೊಡ್ಡ ಈರುಳ್ಳಿ ತೊಗೊಂಡು ಕಟ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಸೇರಿಸ್ಕೊಂಡು ಹುರ್ಕೊಳ್ಳಿ. ಅದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗ್ತಿದ್ದಂಗೆ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ, ಖಾರ ನಿಮ್ಗೆ ಎಷ್ಟು ಬೇಕೋ ಖಾರ ಅಷ್ಟು, ಮತ್ತು ಒಂದು 2 ಸ್ಪೂನು ಧನಿಯಾ ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಮಾಡಿದ ತಕ್ಷಣ ಆಫ್ ಮಾಡಿಬಿಡಿ. ಆಫ್ ಮಾಡಿ ಫಸ್ಟ್ ಅದನ್ನು ಜಾರಿಗೆ ಹಾಕ್ಕೊಂಡು ರುಬ್ಕೊಬಿಡಿ. ಅದನ್ನು ರುಬ್ತಿದ್ದಂಗೆ ತುಂಬ ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳಿ, ತರಿ ತರಿಯಾಗಿರೋದು ಬೇಡ. ನುಣ್ಣಗೆ ಪೇಸ್ಟ್ ಮಾಡಿಕೊಂಡು ನೀವು ಯಾವ ಪಾತ್ರೆಯಲ್ಲಿ ಸಾರು ಮಾಡಬೇಕು ಅಂತಿದ್ದೀರೋ ಆ ಪಾತ್ರೆ ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಆ ರುಬ್ಬಿರ್ತೀರಲ್ಲ ಆ ಪೇಸ್ಟನ್ನ ಅದರೊಳಗಡೆ ಹಾಕಿ ಮೈಲ್ಡಾಗಿ ಫ್ರೈ ಮಾಡ್ಕೊಂಡು ಬನ್ನಿ. ಫ್ರೈ ಮಾಡಿಬಿಟ್ಟು ನೀವೇನು ತೊಳೆದಿಟ್ಕೊಂಡಿರ್ತೀರಲ್ವ ತಲೆ ಮಾಂಸನ, ಅದನ್ನು ಎತ್ತಿ ಇದರೊಳಗಡೆ ಹಾಕ್ಕೊಂಬಿಡಿ. ಅದು ಹಾಕಿದ ತಕ್ಷಣ ಚೆನ್ನಾಗಿ ಅಲ್ಲಾಡಿಸ್ಬೇಕು. ಒಂದೇ ಒಂದು ಸಲ ನಾನು ಈ ರೀತಿ ನೀವು ಮಾಡಿ ನೋಡಿ, ಎಷ್ಟು ರುಚಿಯಾಗಿ ಬರುತ್ತೆ ಗೊತ್ತಾ. ಈ ಮನೇಲಿ ಎಲ್ಲರೂ ಅದನ್ನು ತಿಂದ್ಬಿಟ್ಟು ತುಂಬ ಚೆನ್ನಾಗಿದೆ, ಎಷ್ಟು ಟೇಸ್ಟಿಯಾಗಿದೆ ಅಂತ ನಿಮ್ಮನ್ನು ತುಂಬ ಚೆನ್ನಾಗಿ ಹೊಗಳ್ತಾರೆ. ಮತ್ತು ನಿಮಗೆ ಗೊತ್ತಾ ಫ್ರೆಂಡ್ಸ್, ತಲೆ ಮಾಂಸ ಯಾವತ್ತಿದ್ರೂ ನಾವು ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕಿ ಒಂದು 5ರಿಂದ 6 ಸಲ ತುಂಬ ಚೆನ್ನಾಗಿ ತೊಳ್ಕೊಬೇಕು. ಇಲ್ಲ ಅಂದರೆ ಒಂಥರ ಕಸ್ರೆ ಕಸ್ರೆ ಒಂಥರ ಸ್ಮೆಲ್ ಆಗಿಬಿಡುತ್ತೆ, ಸಾರು ರುಚಿಯಾಗಿರಲ್ಲ. ಅದಾದಮೇಲೆ ನಾವಿಲ್ಲಿ ಆ ಬೆರೆಸ್ಕೊಂಡಿರೋ ಮಸಾಲೆ ಜೊತೆಲಿ ಸ್ವಲ್ಪ ಉಪ್ಪು, ಸ್ವಲ್ಪ ಫ್ರೆಶ್ ಆಗಿರೋ ಕರಿಬೇವಿನ ಸೊಪ್ಪು ಮತ್ತು ಒಂದು ಟೊಮಾಟೊ ಚೆನ್ನಾಗಿ ಇವಾಗ ಅದನ್ನು ಮೇಲೆ ಕೆಳಗಡೆ ಮೇಲೆ ಕೆಳಗಡೆ ಚೆನ್ನಾಗಿ ತಿರುಗಿಸ್ಬಿಟ್ಟು ಬೇಯಕ್ಕೆ ಬಿಟ್ಬಿಡೋಣ. ಅದನ್ನು ಲಿಡ್ ಕ್ಲೋಸ್ ಮಾಡಿ ಸುಮಾರು ಒಂದು 15ರಿಂದ 20 ನಿಮಿಷ ಚೆನ್ನಾಗಿ ಬೇಯಬೇಕು. ತಲೆ ಮಾಂಸ ಸ್ವಲ್ಪ ಗಟ್ಟಿ ಇರುತ್ತೆ, ಸೊ ಹಾಗಾಗಿ ಅದನ್ನು ಒಂದು 15-20 ನಿಮಿಷವರೆಗೂ ಬೇಯಕ್ಕೆ ಬಿಟ್ಬಿಡೋಣ. ಅಷ್ಟರೊಳಗಡೆ ನಾವು ಇಲ್ಲಿ ಇನ್ನೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಒಂದು 2 ಟೊಮ್ಯಾಟೊ, ಒಂದು ಸ್ವಲ್ಪ ಕಾಯಿ ಮತ್ತು ಕೊತ್ತಂಬರಿ ಮತ್ತು ಪುದೀನ, ಅದ್ರ ಜೊತೇಲಿ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಗಸಗಸೆ, ಅದನ್ನು ಒಂದು ಸ್ವಲ್ಪ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡಬೇಕಾಗುತ್ತೆ. ಇದು ಕೂಡ ತರಿ ತರಿ ಬೇಡ, ಸ್ವಲ್ಪ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡಿ. ಇದು ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಂದಾಗ ಈ ಪೇಸ್ಟನ್ನ ಎತ್ತಿ ಅದರೊಳಗಡೆ ಹಾಕ್ಬಿಡೋಣ. ಹಾಕಿ ನಿಮಗೆ ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ. ನೀರಾದರೆ ಬೇಕು, ನೀರು ಬೇಕು ಅಂದರೆ ನೀರು ಮಾಡ್ಕೋಬೋದು, ಇಲ್ಲ ಬೇಡ ಚಪಾತಿಗೆಲ್ಲ ಬೇಕು ಸ್ವಲ್ಪ ಗಟ್ಟಿನೇ ಇರ್ಲಾಗೋಗುತ್ತೆ, ಬೆಂದೋಗಿ ಎಲ್ಲ ಒಡಕ್ ಒಡಕ್ ಒಡಕ್ಕಾಗೋಗುತ್ತೆ, ಚೆನ್ನಾಗಿರಲ್ಲ. ಸೊ ಯಾವಾಗಲೂ ಅದನ್ನು ಲಾಸ್ಟಲ್ಲಿ ಹಾಕ್ಬಿಟ್ಟು ಇನ್ನೊಂದು 5-10 ನಿಮಿಷ ಬೇಯಕ್ಕೆ ಬಿಟ್ಬಿಡೋಣ. ಮುಕ್ಕಾಲು ಭಾಗ ಬೆಂದೋಗ್ಬಿಡುತ್ತೆ ಅದು. ಸೊ ಅವಾಗೇನಾಗುತ್ತೆ, ಲಾಸ್ಟಲ್ಲಿ ಇನ್ನೇನು ಇಳಿಸ್ತೀವಿ, 5 ನಿಮಿಷಕ್ಕೆ ಸಾರು ಇಳಿಸ್ತೀವಿ ಅಂದಾಗ ಅದ್ರ ಮೇಲೆ ಸ್ವಲ್ಪ ಟೊಮ್ಯಾಟೊ ಮತ್ತು ಕೊತ್ತಂಬರಿ ಹಾಕಿಬಿಟ್ಟು ಕ್ಲೋಸ್ ಮಾಡಿಬಿಡಿ. ಆಮೇಲೆ ಬಿಸಿ ಬಿಸಿ ಮುದ್ದೆ ಮಾಡಿಕೊಂಡು ಪಕ್ಕದಲ್ಲಿ ಈರುಳ್ಳಿ ಮತ್ತು ನಿಂಬೆಹಣ್ಣು ಹಾಕ್ಕೊಂಡು ಸಾರು ಹಾಕ್ಕೊಂಡು ತಿಂತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಫ್ರೆಂಡ್ಸ್. ಹೊಟ್ಟೆ ಹಸ್ಕೊಂಡಿರ್ಬೇಕು, ಅವಾಗ ಈ ಕೆಲಸ ಮಾಡಿದ್ರೆ ಮಾತ್ರ ಮಜಾ ಬಂದ್ಬಿಡುತ್ತೆ. ನಿಮಗೆ ಈ ರೆಸಿಪಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.